Hey, what's up guys, ಹೇಗಿದ್ದೀರಾ? Hope you guys doing great. So guys, first ಮೊದಲು ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ತಮ್ಮೆಲ್ಲರಿಗೂ. ಸೊ ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡೋಣ ಗಣರಾಜ್ಯೋತ್ಸವ ಎಂದ್ರೇನು ಆ್ಯಂಡ್ ಗಣರಾಜ್ಯೋತ್ಸವವನ್ನು ಜನವರಿ 26ರಂದೇ ಯಾಕೆ ಆಚರಣೆ ಮಾಡ್ತೀವಿ ಅನ್ನೋದನ್ನು ಕ್ವಿಕ್ಕಾಗಿ ಈ ಒಂದು 2-3 ಮಿನಿಟ್ಸಲ್ಲಿ ನೋಡೋಣ. ಸೊ ವಿಡಿಯೋನ ಎಂಡ್ವರೆಗೂ ನೋಡ್ತಾ ಇರಿ guys. Okay, so guys, first of all ಭಾರತಕ್ಕೆ ಸ್ವತಂತ್ರ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯ ದೊರೆಯಿತು. ಆದರೆ ಸ್ವಾತಂತ್ರ್ಯ ಸಿಕ್ಕ ತಕ್ಷಣವೇ ನಾವು ಸಂಪೂರ್ಣ ಗಣರಾಜ್ಯ ದೇಶವಾಗಿಲ್ಲ, ರೈಟ್? ಸ್ವಾತಂತ್ರ್ಯದ ನಂತರ ಭಾರತಕ್ಕೆ ತನ್ನದೇ ಆದ ಸಂವಿಧಾನ ಕೂಡ ಬೇಕಿತ್ತು. ಯಾಕಂದರೆ ಬ್ರಿಟಿಷರ ಕಾಲದಲ್ಲಿ ಬ್ರಿಟಿಷರ ಒಂದು ಸಂವಿಧಾನ ಬೇರೆ ಆಗಿತ್ತು, ರೈಟ್? ಸೊ ಅದಕ್ಕಾಗಿ ಡಾಕ್ಟರ್ BR Ambedkar ಅವರ ಒಂದು ನೇತೃತ್ವದಲ್ಲಿ ಸಂವಿಧಾನ ರಚನೆ ನಡೆಯಿತು. ಈ ಸಂವಿಧಾನವನ್ನು 1950 ಜನವರಿ 26ರಂದು ಅಧಿಕೃತವಾಗಿ ಜಾರಿಗೆ ತರಲಾಯಿತು. ಆ ದಿನದಿಂದ ಭಾರತ ಗಣರಾಜ್ಯ ರಾಷ್ಟ್ರವಾಗಿ ರೂಪುಗೊಂಡಿತು. ಅದಕ್ಕಾಗಿ ಪ್ರತಿ ವರ್ಷ ಜನವರಿ 26ರಂದು ಗಣರಾಜ್ಯೋತ್ಸವವನ್ನು ಆಚರಿಸುತ್ತೇವೆ, ರೈಟ್? ಸೊ ಹಾಗಾಗಿ ಈ ದಿನ ನಮಗೆ ಏನೋ ಒಂದು ನೆನಪಿಸ್ತದೆ ಅಂದರೆ, ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ, ಪ್ರಜೆಗಳೇ ದೇಶದ ಶಕ್ತಿ, ಸಮಾನತೆ, ಸ್ವಾತಂತ್ರ್ಯ ಮತ್ತು ನ್ಯಾಯ. ಸೊ ಅದಕ್ಕಾಗಿ ಗಣರಾಜ್ಯೋತ್ಸವ ಅಂದರೆ ಕೇವಲ ರಜೆ ಅಲ್ಲ, ಇದು ನಮ್ಮ ಹಕ್ಕುಗಳ ಒಂದು ಜವಾಬ್ದಾರಿಗಳನ್ನು ನೆನಪಿಸುವ ದಿನ ಅಂತ ಕೂಡ ನೀವು ಹೇಳ್ಬೋದು, ರೈಟ್? ಸೊ ಹಾಗಾಗಿ ಇನ್ನು ಜನವರಿ 26ರಂದೇ ಯಾಕೆ ಅದನ್ನು ಇನ್ನು ಆಚರಣೆ ಮಾಡ್ತೀವಿ? ಜನವರಿ 26 1930 ಅನ್ನು ಸಂಪೂರ್ಣ ಸ್ವರಾಜ್ಯ ದಿನ, ಅಂದರೆ ಕಂಪ್ಲೀಟ್ ಇಂಡಿಪೆಂಡೆನ್ಸ್ ಡೇ ಎಂದು ಘೋಷಿಸಿತು. ಯಾರು? ಭಾರತಕ್ಕೆ ಸ್ವತಂತ್ರ ಸಿಕ್ಕು 1947 ಆಗಸ್ಟ್ 15ರಂದು ಸಿಕ್ಕಿತು. ಆದರೆ ಅದಕ್ಕೂ ಮೊದಲು 1930 ಜನವರಿ 26ರಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಒಂದು ಮಹತ್ವದ ನಿರ್ಣಯ ತೆಗೆದುಕೊಂಡಿತ್ತು. ಏನು ಅಂತಂದರೆ ಕಂಪ್ಲೀಟ್ ಇಂಡಿಪೆಂಡೆನ್ಸ್ ಡೇ ಎಂದು ಘೋಷಿಸಿತು. ಯಾವಾಗ? ಜನವರಿ 26 1930 ಸ್ವತಂತ್ರ ಸ್ವರಾಜ್ಯ ದಿನ ಅಂತ ಘೋಷಿಸಿತು. ಅದೇ ದಿನದಿಂದ ಭಾರತೀಯರು ಸಂಪೂರ್ಣ ಸ್ವಾತಂತ್ರ್ಯ ಬೇಕು ಎಂದು ಅಧಿಕೃತವಾಗಿ ಘೋಷಿಸಿದರು, ರೈಟ್? ಸೊ ಆ ಕಾರಣಕ್ಕೆ ಭಾರತದ ಸಂವಿಧಾನ ಸಿದ್ಧವಾದಾಗ ಈ ಐತಿಹಾಸಿಕ ದಿನದ ಗೌರವಕ್ಕಾಗಿ ಸಂವಿಧಾನವನ್ನು 1950 ಜನವರಿ 26ರಂದು ಜಾರಿಗೆ ತರಲಾಯಿತು, ರೈಟ್? ಸೊ ಆದ್ದರಿಂದಲೇ ಜನವರಿ 26 ಸ್ವಾತಂತ್ರ್ಯದ ಸಂಕಲ್ಪ, ಜನವರಿ 26 ಸಂವಿಧಾನದ ಜಾರಿ ಮತ್ತು ಜನವರಿ 26 ಭಾರತ ಗಣರಾಜ್ಯವಾದ ದಿನ. ಸೊ ಅದೇ ಕಾರಣಕ್ಕಾಗಿಯೇ ಗಣರಾಜ್ಯೋತ್ಸವವನ್ನು ಜನವರಿ 26ರಂದು ಮಾತ್ರ ಆಚರಿಸುತ್ತೇವೆ, ರೈಟ್? ಸೊ I hope ಗಣರಾಜ್ಯವನ್ನು 26ರಂದೇ, ಜನವರಿ 26ರಂದೇ ನಾವು ಯಾಕೆ ಆಚರಿಸ್ತೇವೆ ಅನ್ನೋದನ್ನು ನೀವು ಕ್ವಿಕ್ಕಾಗಿ ತಿಳ್ಕೊಂಡಿದ್ದೀರ ಅನ್ಕೊಂತೀನಿ. ಸೊ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಜೈ ಹಿಂದ್.